ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Syria ದಲ್ಲಿ ಅಸದ್ ಸರ್ಕಾರ ಪತನವಾಗ್ತಿದ್ದ ಹಾಗೆ Syria ಭೂಪಟದಿಂದಲೇ ಇಲ್ಲವಾಗೋ ರೀತಿ ಬೆಳವಣಿಗೆಯಾಗ್ತಾ ಇದೆ. ಆ ದೇಶವನ್ನ ಹಲವು ಶಕ್ತಿಗಳು ಕಿತ್ತು ತಿನ್ನೋಕೆ ಶುರು ಮಾಡಿವೆ. ಸೋಮವಾರವಷ್ಟೇ ಅಮೆರಿಕ ದಾಳಿ ಮಾಡಿತ್ತು. ಉಗ್ರರ ವಿರುದ್ಧ 75 ಕಡೆ ದಾಳಿ ಮಾಡಿದ್ದೀವಿ ಅಂತ ಹೇಳಿತ್ತು. ಈಗ Israel Syria ಮೇಲೆ ಕಂಡು ಕೇಳರಿಯದ ರೀತಿ ವಾಯು ದಾಳಿ ಮಾಡಿದೆ. Syria ದ 3 ಏರ್ಪೋರ್ಟ್ ಹಾಗೂ ಸೇನಾ ನೆಲೆಗಳನ್ನು ಗುರಿಯಾಗಿಸಿ 100 ಸೈಟ್ಗಳ ಮೇಲೆ Israel ದಾಳಿ ಮಾಡಿದೆ. ಇದು Israel ಇತಿಹಾಸದಲ್ಲೇ Syria ಮೇಲೆ ಮಾಡಿದ ದೊಡ್ಡ ಏರ್ ಸ್ಟ್ರೈಕ್ ಎನ್ನಲಾಗ್ತಾ ಇದೆ. ಕೆಮಿಕಲ್ ಶಸ್ತ್ರಾಸ್ತ್ರದ ರಿಸರ್ಚ್ ಮಾಡೋ ಸೆಂಟರ್, ಏರ್ ಡಿಫೆನ್ಸ್ ಇನ್ಸ್ಟಲೇಷನ್ ಹಾಗೂ ಶಸ್ತ್ರಾಸ್ತ್ರ ಸಂಗ್ರಹಿಸಿಡೋ ಸ್ಥಳಗಳ ಮೇಲೆ Israel ದಾಳಿ ಮಾಡಿದೆ. ಘಟನೆಯಲ್ಲಿ ಕನಿಷ್ಠ 2 ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅಸದ್ ಸರ್ಕಾರ ಇದ್ದಾಗ ರಾಸಾಯನಿಕ ಅಸ್ತ್ರ ತಯಾರಿಸಿರೋ ಅನುಮಾನ ಇತ್ತು. ಈಗ ಆತ Russia ಕ್ಕೆ ಪಲಾಯನ ಮಾಡಿದ್ದಾನೆ. ಸೊ ದೇಶ ಬಂಡುಕೋರರ ಕೈಗೆ ಸಿಕ್ಕಿರೋದ್ರಿಂದ ಅವರ ಕೈಗೆ ಈ ರಾಸಾಯನಿಕ ಅಸ್ತ್ರ ಸಿಗಬಹುದು ಅನ್ನೋ ಆತಂಕದಲ್ಲಿ ದಾಳಿ ಮಾಡಿದ್ದೀವಿ ಅಂತ Israel ಹೇಳ್ತಾ ಇದೆ. ಇತ್ತ ಈ ದಾಳಿಗೆ ಹಿಜ್ಬುಲ್ಲಾಗಳು ಖಂಡನೆ ವ್ಯಕ್ತಪಡಿಸಿದ್ದಾರೆ. ಈ ವಿಚಾರದಲ್ಲಿ ನಾವು Syria ಹಾಗೂ ಅಲ್ಲಿನ ಜನಕ್ಕೆ ಸಪೋರ್ಟ್ ಮಾಡೋದಾಗಿ ತಿಳಿಸಿದ್ದಾರೆ. ಇನ್ನೊಂದು ಕಡೆ Turkey ಕೂಡ ದಾಳಿ ನಡೆಸಿದೆ. Syria ದಲ್ಲಿರೋ ಕುರ್ದಿಶ್ ಪಡೆಗಳ ಮೇಲೆ, ಅಂದರೆ Turkey ಯ ವಿರೋಧಿಗಳ ಮೇಲೆ 2 ಏರ್ ಸ್ಟ್ರೈಕ್ ನಡೆಸಿದೆ. ಅಷ್ಟು ಮಾತ್ರ ಅಲ್ಲ, Turkey ಬೆಂಬಲಿತ ಸಿರಿಯನ್ ನ್ಯಾಷನಲ್ ಆರ್ಮಿ ಈಗ ಕುರ್ದಿಶ್ ಪಡೆಗಳಿಂದ ಮನ್ಬಿಜ್ ಸಿಟಿಯನ್ನು ಕಂಟ್ರೋಲಿಗೆ ತಗೊಂಡಿದ್ದಾರೆ. ಈ ದಾಳಿಯಲ್ಲಿ 10ಕ್ಕೂ ಅಧಿಕ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಸಿಟಿ 2016ರಲ್ಲಿ IS ಉಗ್ರರ ಕಂಟ್ರೋಲ್ನಲ್ಲಿತ್ತು. ಅಮೆರಿಕ ಸಪೋರ್ಟ್ನಿಂದ ಕುರ್ದಿಶ್ ಪಡೆಗಳು ತಮ್ಮ ಕೈವಶ ಮಾಡಿಕೊಂಡಿದ್ರು. ಈಗ ಅವರಿಂದ Turkey ಬೆಂಬಲಿತ ಪಡೆಗಳು ಈ ಭೂಮಿಯನ್ನು ಮತ್ತೆ ಕಿತ್ಕೊಂಡಿವೆ. ಈ ಮೂಲಕ Syria ವನ್ನು ಹರಿದು ಹಂಚೋ ಕೆಲಸ ಅಧಿಕೃತವಾಗಿ ನಡೀತಾ ಇದೆ. ಬಂಡುಕೋರರ ಆಡಳಿತ ಶುರುವಾಗ್ತಿದ್ದ ಹಾಗೆ Syria ದಲ್ಲಿರೋ Russia ಸೇನಾ ನೆಲೆಗಳು ಭಾರಿ ಅಪಾಯದಲ್ಲಿವೆ ಅಂತ ರಷ್ಯನ್ ಮೀಡಿಯಾ ರಿಪೋರ್ಟ್ ಮಾಡ್ತಿವೆ. ಬಂಡುಕೋರರು Syria ದಲ್ಲಿ Russia ನಿರ್ಮಿತ ಲಟಾಕಿಯಾದ ಹಮೆಮ್ ವಾಯುನೆಲೆ ಹಾಗೂ ಟಾರ್ಟಸ್ನ ನೌಕಾನೆಲೆಗಳನ್ನು ಟಾರ್ಗೆಟ್ ಮಾಡ್ತಾರೆ. ಹೀಗಾಗಿ Russia ತನ್ನ ಸೇನಾ ನೆಲೆಗಳನ್ನು ಕಾಪಾಡಿಕೊಳ್ಳೋಕೆ ರೆಬೆಲ್ಗಳೊಂದಿಗೆ ಅಗ್ರಿಮೆಂಟ್ ಮಾಡ್ಕೊಳ್ಳೋಕೆ ಮುಂದಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಈ ನಡುವೆ ಸಿರಿಯನ್ನರು ಆಶ್ರಯಕ್ಕಾಗಿ ಸಲ್ಲಿಸಿದ್ದ ಅರ್ಜಿಯನ್ನು ಯುರೋಪಿಯನ್ ರಾಷ್ಟ್ರಗಳು ಕ್ಯಾನ್ಸಲ್ ಮಾಡಿವೆ. ಬ್ರಿಟನ್, ಜರ್ಮನಿ, ಫ್ರಾನ್ಸ್, ಇಟಲಿ ಸದ್ಯಕ್ಕೆ ಸಿರಿಯನ್ ಪ್ರಜೆಗಳನ್ನು ನಾವು ಕರೆಸ್ಕೊಳ್ಳಲ್ಲ ಅಂತ ಹೇಳಿವೆ. ಅಥವಾ ಆಸ್ಟ್ರಿಯಾ ಸದ್ಯ ತನ್ನಲ್ಲಿರೋ ಸಿರಿಯನ್ನರನ್ನ ಶೀಘ್ರ ಗಡಿಪಾರು ಮಾಡ್ತೀವಿ, ಹೊರಗೆ ಹಾಕ್ತೀವಿ ಅಂತ ಹೇಳಿದೆ. ಹೀಗಾಗಿ Syria ದ ನಿರಾಶ್ರಿತರಿಗೆ, ವಿದೇಶಗಳಲ್ಲಿ ಉಳ್ಕೊಂಡಿರೋರಿಗೆ, ಹೋಗಬೇಕು ಅಂತ ಅನ್ಕೊಂಡಿರೋರಿಗೆ ಬಹಳ ನಿರಾಶೆ ಕಾಡ್ತಾ ಇದೆ. ಮತ್ತೊಂದು ಕಡೆ Turkey ಯ 2 ಮಿಲಿಟರಿ ಹೆಲಿಕಾಪ್ಟರ್ಗಳು ಆಕಾಶದಲ್ಲಿ ವಾಯು ಮಧ್ಯದಲ್ಲಿ ಹಾರ್ತಿದ್ದಾಗ ಪರಸ್ಪರ ಡಿಕ್ಕಿಯಾಗಿವೆ.
ನೈಋತ್ಯ Turkey ಯಲ್ಲಿ ಟ್ರೈನಿಂಗ್ ವೇಳೆ ಈ ಘಟನೆಯಾಗಿದೆ. ಪರಿಣಾಮ 6 ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲಿ ಮಿಲಿಟರಿ ಏವಿಯೇಷನ್ ಸ್ಕೂಲ್ನ ಇನ್ಚಾರ್ಜ್ ಆಗಿದ್ದ ಬ್ರಿಗೇಡಿಯರ್ ಜನರಲ್ ಕೂಡ ಸೇರಿದ್ದಾರೆ. ಈ ರೀತಿ ಅವ್ರದ್ದೇ ಹೆಲಿಕಾಪ್ಟರ್ಗಳು ಡಿಕ್ಕಿ ಹೊಡೆದು ಪತನ ಆಗ್ಲಿಕ್ಕೆ ಏನು ಕಾರಣ ಅಂತ ತನಿಖೆ ನಡೆಸಲಾಗ್ತಾ ಇದೆ. ಬಾಂಗ್ಲಾದ ಭಾರತ ವಿರೋಧಿ ಮನಸ್ಥಿತಿ ಬಾಂಗ್ಲಾವನ್ನ ದಿವಾಳಿಗೆ ಎಳ್ಕೊಂಡು ಹೋಗೋ ರೀತಿ ಕಾಣಿಸ್ತಾ ಇದೆ. ಈಗ ಭಾರತವನ್ನ ಬಿಟ್ಟು Pakistan ದೊಂದಿಗೆ ವ್ಯಾಪಾರ ಮಾಡೋಕೆ ಬಾಂಗ್ಲಾ ತಯಾರಿ ನಡೆಸ್ತಾ ಇದೆ ಅಂತ ಗೊತ್ತಾಗಿದೆ. ಭಾರತದಿಂದ ಹೆಚ್ಚು ತರಿಸ್ಕೊಳ್ತಾ ಇದ್ದ ಈರುಳ್ಳಿ, ಆಲೂಗೆಡ್ಡೆ ಇತ್ಯಾದಿ ತರಕಾರಿಗಳನ್ನು ಇನ್ನು ಮುಂದೆ Pakistan ದದಿಂದಲೇ ಆಮದು ಮಾಡಿಕೊಳ್ಳೋಕೆ ಬಾಂಗ್ಲಾ ಮುಂದಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪಾಕ್ನ ಅಧಿಕಾರಿಗಳೊಂದಿಗೆ ಬಾಂಗ್ಲಾ ಸರ್ಕಾರ ಚರ್ಚೆ ಮಾಡಿದೆ ಅನ್ನೋ ಮಾಹಿತಿ ಇದೆ. ಆಗಲೇ ಹೇಳಿದ ಹಾಗೆ ಭಾರತ ಅತಿ ಹೆಚ್ಚು ಈರುಳ್ಳಿ ಮತ್ತು ಆಲೂಗಡ್ಡೆಯನ್ನು ಬಾಂಗ್ಲಾಗೆ ರಫ್ತು ಮಾಡೋ ರಾಷ್ಟ್ರ. 2023-24ನೇ ಸಾಲಿನಲ್ಲಿ ಸರಿಸುಮಾರು 7.24 ಲಕ್ಷ ಟನ್ನಷ್ಟು ಈರುಳ್ಳಿಯನ್ನು ಹಾಗೂ 2022-23ನೇ ಸಾಲಿನಲ್ಲಿ 3.5 ಲಕ್ಷ ಟನ್ಗಳಷ್ಟು ಆಲೂಗಡ್ಡೆಯನ್ನು ಭಾರತ ಬಾಂಗ್ಲಾಗೆ ರಫ್ತು ಮಾಡಿತ್ತು. ಅಂದರೆ ಭಾರತದ ಮೇಲೆ ಸಂಪೂರ್ಣ ಡಿಪೆಂಡ್ ಆಗಿತ್ತು. ಆದರೆ ಈಗ ಭಾರತದ ಅವಲಂಬನೆಯನ್ನು ಕಮ್ಮಿ ಮಾಡಿಕೊಳ್ಳೋಕೆ ಹಳೆಯ ಜೋಡಿಯಾಗಿರೋ Pakistan ದೊಂದಿಗೆ ಮತ್ತೆ ಕೈ ಜೋಡಿಸೋಕೆ ಬಾಂಗ್ಲಾ ಮುಂದಾಗಿದೆ. ಈ ವಿಚಾರವೇನಾದರೂ ಕಾರ್ಯರೂಪಕ್ಕೆ ಬಂದರೆ ಬಾಂಗ್ಲಾ ಆರ್ಥಿಕವಾಗಿ ಇನ್ನಷ್ಟು ಸಂಕಷ್ಟಕ್ಕೆ ತುತ್ತಾಗುತ್ತೆ. ಯಾಕಂದರೆ ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಾದರೆ ಅಲ್ಲಿ ಆರ್ಥಿಕ ಸಮಸ್ಯೆ ಆಗುತ್ತೆ. ಆಲ್ರೆಡಿ ಟೆಕ್ಸ್ಟೈಲ್ ಇಂಡಸ್ಟ್ರಿ ಕುಸಿದು ಹೋಗಿದೆ. ಅದು ಬಾಂಗ್ಲಾಗೆ ಅತಿದೊಡ್ಡ ಆದಾಯದ ಮೂಲ. ಹಾಗೆ ಹೊಸ ಮಧ್ಯಂತರ ಸರ್ಕಾರ ಬಂದ ನಂತರ ಅಲ್ಲಿ ಹೂಡಿಕೆಗಳು ಕೂಡ ಆಗ್ತಿಲ್ಲ, ಉದ್ಯೋಗ ಸಿಗ್ತಾ ಇಲ್ಲ. ಈಗ ದೂರದ Pakistan ದಿಂದ ಸಾಮಗ್ರಿ ತರಿಸ್ಕೊಳ್ಳೋಕೆ ಮುಂದಾದರೆ ಅಲ್ಲಿನ ಜನರಿಗೆ ಗಾಯದ ಮೇಲೆ ಬರೆ ಎಳೆದಂಗಾಗುತ್ತೆ. ಹೀಗಾಗಿ ಬಾಂಗ್ಲಾದ ಈ ನಿರ್ಧಾರ ಅಲ್ಲಿನ ಜನರಲ್ಲಿ ಆತಂಕಕ್ಕೆ ಕಾರಣ ಆಗಿದೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇವೆ. ಕೆರಿಬಿಯನ್ ರಾಷ್ಟ್ರ Haiti ಯಲ್ಲಿ ಮತ್ತೆ ಸಂಘರ್ಷ ಭುಗಿಲೆದ್ದಿದೆ. Haiti ರಾಜಧಾನಿ ಪೋರ್ಟ್ ಆಫ್ ಪ್ರಿನ್ಸ್ನಲ್ಲಿ ನಡೆದ ರೆಬೆಲ್ ಗುಂಪುಗಳ ದಾಳಿಯಲ್ಲಿ ಕಳೆದ ವಾರದಲ್ಲೇ 200ಕ್ಕಿಂತ ಅಧಿಕ ಜನ ಸಾವನ್ನಪ್ಪಿದ್ದಾರೆ ಅಂತ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮುಖ್ಯಸ್ಥ ವಾಲ್ಕರ್ ಟರ್ಕ್ ಹೇಳಿದ್ದಾರೆ. ಈ ಮೂಲಕ ಈ ವರ್ಷದಲ್ಲೇ Haiti ಹಿಂಸಾಚಾರದಲ್ಲಿ ಮೃತಪಟ್ಟವರ ಸಂಖ್ಯೆ 5,000 ದಾಟಿದೆ. ಇನ್ನೊಂದು ಕಡೆ Gaza ದಲ್ಲಿ Israel ದಾಳಿ ಮಾಡಿದೆ. ಪರಿಣಾಮ 50ಕ್ಕೂ ಅಧಿಕ ಜನ ಪ್ರಾಣ ಕಳ್ಕೊಂಡಿದ್ದಾರೆ, 84 ಮಂದಿ ಗಾಯಗೊಂಡಿದ್ದಾರೆ. Israel ದಾಳಿಗಳಿಂದ Gaza ಆಸ್ಪತ್ರೆಗಳಲ್ಲಿರೋ ರೋಗಿಗಳಿಗೂ ಸಮಸ್ಯೆ ಆಗ್ತಾ ಇದೆ ಅಂತ Palestine ಅಧಿಕಾರಿಗಳು ಕಳವಳ ವ್ಯಕ್ತಪಡಿಸಿದ್ದಾರೆ. Gaza ದ ಜಬಾಲಿಯಾ ಪ್ರದೇಶದಲ್ಲಿ Israel 65 ದಿನಗಳಿಂದಲೂ ದಾಳಿ ಮಾಡ್ತಾನೆ ಇದೆ. ಹೀಗಾಗಿ ಅಲ್ಲಿನ ನಿರಾಶ್ರಿತರ ಕ್ಯಾಂಪ್ಗಳಲ್ಲಿರೋ ಸಾವಿರಾರು ಜನರಿಗೆ ಸರಿಯಾಗಿ ಅನ್ನ ನೀರು ಇಲ್ಲದೆ ಹಸಿವಿನಿಂದ ಬಳಲ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇನ್ನೊಂದು ಕಡೆ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ವಿರುದ್ಧದ ಭ್ರಷ್ಟಾಚಾರ ಪ್ರಕರಣ ಸಂಬಂಧ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. 2019ರಲ್ಲಿ ತನ್ನ ಮಿಲಿಯನೇರ್ ಸ್ನೇಹಿತರಿಂದ ಗಿಫ್ಟ್ ಪಡ್ಕೊಂಡ ಕೇಸ್ನಲ್ಲಿ ಈ ವಿಚಾರಣೆ ನಡೀತಾ ಇರೋದು. ಕಳೆದ 5 ವರ್ಷಗಳಿಂದ ನಡೀತಾನೆ ಇತ್ತು. ಸೊ ಈಗ ಅವರು ವಿಚಾರಣೆಗೆ ಖುದ್ದು ಹಾಜರಾಗ್ತಿದ್ದಾರೆ. ಭಾರತ ಸೇರಿ ಜಗತ್ತಿನ 50 ರಾಷ್ಟ್ರಗಳಲ್ಲಿ ಫೇಕ್ ಇನ್ವೆಸ್ಟ್ಮೆಂಟ್ ಹೆಸರಲ್ಲಿ ಕಾಲ್ ಸೆಂಟರ್ ನಡೆಸ್ತಾ ಇದ್ದ ಜಾಲವನ್ನು Russia ಫೆಡರಲ್ ಸೆಕ್ಯೂರಿಟಿ ಸರ್ವಿಸ್ ಭೇದಿಸಿದೆ. ಇದರಲ್ಲಿ ಜಾರ್ಜಿಯಾದ ಮಾಜಿ ರಕ್ಷಣಾ ಸಚಿವ ಡಿ ಕೆಜರೆಸ್ವಿ ಕೈವಾಡ ಇದೆ ಅಂತ FSB ಆರೋಪ ಮಾಡಿದೆ. ಜಗತ್ತಿನ 50 ರಾಷ್ಟ್ರಗಳಲ್ಲಿ ಫೇಕ್ ಇನ್ವೆಸ್ಟ್ಮೆಂಟ್ ಮೂಲಕ ಲಕ್ಷಾಂತರ ಜನರಿಗೆ ಮೋಸ ಮಾಡಿದ್ದಾರೆ. ಪ್ರತಿದಿನ ಈ ಕಾಲ್ ಸೆಂಟರ್ಗಳು $1 ಮಿಲಿಯನ್ ಅಂದರೆ 8.4 ಕೋಟಿ ರೂಪಾಯಿ ಹಣವನ್ನು ಸುಲಿಗೆ ಮಾಡ್ತಾ ಇದ್ರು. ಇದರಲ್ಲಿ ತೊಡಗಿದ ವ್ಯಕ್ತಿಗಳನ್ನು ಅರೆಸ್ಟ್ ಮಾಡಿ ತನಿಖೆ ನಡೆಸ್ತಾ ಇದ್ದೀವಿ ಅಂತ FSB ಹೇಳಿಕೊಂಡಿದೆ, Russia ದ ಈ ಗುಪ್ತಚರ ತನಿಖಾ ಸಂಸ್ಥೆ.
ಇನ್ನೊಂದು ಕಡೆ Russia Ukraine ಯುದ್ಧವನ್ನು ಕೂಡಲೇ ನಿಲ್ಲಿಸಬೇಕು ಅಂತ ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump ಹೇಳಿದ ಬೆನ್ನಲ್ಲೇ ಇದೀಗ Russia ರಿಯಾಕ್ಟ್ ಮಾಡಿದೆ. ಚುನಾಯಿತ ಅಧ್ಯಕ್ಷ Donald Trump ಅವರ ಹೇಳಿಕೆಯನ್ನು ನಾವು ಓದಿದ್ದೀವಿ. Russia ಕೂಡ ಶಾಂತಿಯುತ ಮಾತುಕತೆಗೆ ಸಿದ್ಧವಾಗಿದೆ, ಬಾಗಿಲು ಓಪನ್ ಇದೆ. ಈ ಯುದ್ಧದಲ್ಲಿ ಸಾವಿರಾರು ಜನ ತಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ, ಆದರೆ ಯುಕ್ರೇನೇ ಸರಿಯಿಲ್ಲ, ಅವರೇ ಮಾತುಕತೆಯನ್ನು ತಿರಸ್ಕರಿಸ್ತಾ ಇದ್ದಾರೆ ಅಂತ Russia ವಿದೇಶಾಂಗ ವಕ್ತಾರ Dmitry Peskov ಹೇಳಿದ್ದಾರೆ. ದಕ್ಷಿಣ ಕೊರಿಯಾ ಅಧ್ಯಕ್ಷ ಯೂನ್ ಸುಕ್ ಯೋಲ್ ಮೇಲೆ ಟ್ರಾವೆಲ್ ಬ್ಯಾನ್ ಹೇರಲಾಗಿದೆ. ದಕ್ಷಿಣ ಕೊರಿಯಾದಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದಂಥವರು ಇವರು. ಸಂಬಂಧಪಟ್ಟಂತೆ ತನಿಖೆ ಇದೆ, ಹೀಗಾಗಿ ದೇಶ ಬಿಟ್ಟು ಹೊರ ಹೋಗಬಾರದು ಅಂತ ಅವರ ಮೇಲೆ ಟ್ರಾವೆಲ್ ಬ್ಯಾನ್ ಹೇರಲಾಗಿದೆ. ಖಲಿಸ್ತಾನಿ ಉಗ್ರ ಗುರು ಪತ್ವಂತ್ ಸಿಂಗ್ ಪನ್ನೂನ್ Canada ದಲ್ಲಿರೋ ಭಾರತ ಮೂಲದ Canada ಸಂಸದ ಚಂದ್ರ ಆರ್ಯ ಅವರಿಗೆ ಜೀವ ಬೆದರಿಕೆ ಹಾಕಿದ್ದಾನೆ. Canada ದ ನ್ಯೂ ಡೆಮೊಕ್ರೆಟಿಕ್ ಪಾರ್ಟಿ Canada ದ ಸಂಸತ್ನಲ್ಲಿ 1984ರಲ್ಲಿ ನಡೆದ ಸಿಖ್ ವಿರೋಧಿ ದಂಗೆಯನ್ನ ಇದೊಂದು ಹತ್ಯಾಕಾಂಡ ಅಂತ ಬಿಂಬಿಸಿ ನಿರ್ಣಯ ಪಾಸ್ ಮಾಡೋಕೆ ಹೊರಟಿತ್ತು. ಚಂದ್ರ ಆರ್ಯ ಅವರೊಬ್ಬರೇ ಈ ನಿರ್ಣಯದ ವಿರುದ್ಧ ಮತ ಚಲಾಯಿಸಿದರು. ಇದಕ್ಕೆ ವಿರೋಧ ವ್ಯಕ್ತಪಡಿಸಿರುವ ಖಲಿಸ್ತಾನಿ ಉಗ್ರ ಪನ್ನೂನ್ ಚಂದ್ರ ಆರ್ಯರಿಗೆ ಜೀವ ಬೆದರಿಕೆ ಹಾಕುವ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಮತ್ತೊಂದು ಕಡೆ Canada ಪ್ರಧಾನಿ Justin Trudeau ಸರ್ಕಾರದ ವಿರುದ್ಧ ಮಂಗಳವಾರ ಅವಿಶ್ವಾಸ ನಿರ್ಣಯ ಮಂಡಿಸಲಾಗಿತ್ತು. ಆದರೆ ಟ್ರುಡೂ ಜಸ್ಟ್ ಮಿಸ್ ಆಗಿ ಬಚಾವಾಗಿದ್ದಾರೆ. ಟ್ರುಡೂ ಅವರ ಅಲ್ಪಮತದ ಸರ್ಕಾರಕ್ಕೆ ಸಿಖ್ ಪ್ರಾಬಲ್ಯ ಇರೋ ನ್ಯೂ ಡೆಮೊಕ್ರೆಟಿಕ್ ಪಾರ್ಟಿ ಸಪೋರ್ಟ್ ಮಾಡ್ತು, ಬಚಾವ್ ಮಾಡ್ತು. Canada ಪಾರ್ಲಿಮೆಂಟ್ನಲ್ಲಿ ಒಟ್ಟು 338 ಸಂಸತ್ ಸ್ಥಾನಗಳಿವೆ. ಅದರಲ್ಲಿ ಟ್ರುಡೂ ಪರವಾಗಿ 180 ವೋಟ್ ಬಿದ್ದರೆ ವಿರುದ್ಧವಾಗಿ 152 ವೋಟ್ ಬಿದ್ವು. ಹೀಗಾಗಿ ಸದ್ಯಕ್ಕೆ ಟ್ರುಡೂ ಅವರ ಸರ್ಕಾರ ಅಧಿಕಾರ ಕಳೆದುಕೊಳ್ಳೋದ್ರಿಂದ ಬಚಾವಾಗಿದೆ. ಮತ್ತೊಂದು ಕಡೆ ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump ಮತ್ತೆ Canada ವನ್ನ 51ನೇ ರಾಜ್ಯ ಅಂತ ಕರೆದಿದ್ದಾರೆ. ಫಾಕ್ಸ್ ನೇಷನ್ ಅವಾರ್ಡ್ಸ್ ಕಾರ್ಯಕ್ರಮದಲ್ಲಿ ಅಲ್ಲಿನ ಪ್ರೇಕ್ಷಕರು 51 51 ಅಂತ ಘೋಷಣೆ ಕೂಗಿದ್ರು. ಆಗ ಮಾತನಾಡಿರೋ ಟ್ರಂಪ್, Canada ಅಮೆರಿಕದ 51ನೇ ರಾಜ್ಯವಾಗಲಿ ಅಂತ ಮತ್ತೊಮ್ಮೆ ಲೇವಡಿ ಮಾಡಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ Canada ಪ್ರಧಾನಿ ಜಸ್ಟಿನ್ ಟ್ರುಡೂರನ್ನ, ನೀವು ಇಷ್ಟು ನಮ್ಮ ಮೇಲೆ ಡಿಪೆಂಡ್ ಆಗಿದ್ದೀರಾ ಅಂದಮೇಲೆ ನಮ್ಮನ್ನು ಬಿಟ್ಟಿರೋಕ್ಕೆ ನಿಮ್ಮ ಕೈಯಲ್ಲಿ ಆಗಲ್ಲ, ಟ್ಯಾಕ್ಸ್ ಹಾಕಬೇಡಿ, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನೀವು ಇಷ್ಟೊಂದು ನಮ್ಮ ಹತ್ರ ಬಂದು ಬೇಡ್ಕೊಳ್ತೀರಲ್ಲ, ಅಮೆರಿಕಕ್ಕೆ ಸೇರ್ಕೊಂಬಿಡಿ, ನೀವು 51ನೇ ರಾಜ್ಯ ಮಾಡೋಣ ಅಂತ ಹೇಳಿದರು. ನಿಮ್ಮ ಸ್ಥಾನ ಹೋಗೋದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಈಗ ಪ್ರಧಾನಿ ಆಗಿದ್ದೀರಿ, ನೆಕ್ಸ್ಟ್ ನಮ್ಮ 51ನೇ ರಾಜ್ಯದ ಗವರ್ನರ್ ಮಾಡಿಬಿಡ್ತೀವಿ ನಿಮ್ಮನ್ನು ಅಂತ ಹೇಳಿ ಅವಮಾನ ಮಾಡಿಬಿಟ್ಟಿದ್ರು. ಈಗ ಮತ್ತೊಮ್ಮೆ ಅವಮಾನ ಮಾಡಿದ್ದಾರೆ. ಈ ಟ್ರಂಪ್ ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ನಲ್ಲಿ ಪರ್ಟಿಕ್ಯುಲರ್ ಲ್ಯಾಂಗ್ವೇಜ್ನಲ್ಲಿ ಮಾತನಾಡಬೇಕು, ಆ ರೀತಿ ರೂಲ್ಸ್ ಎಲ್ಲ ಫಾಲೋ ಮಾಡೋದಿಲ್ಲ. ಇವರು ಪದೇ ಪದೇ ಇದನ್ನು ಮಾಡ್ತಾನೆ ಇದ್ದಾರೆ. ಇನ್ನು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಇನ್ನು 5 ವರ್ಷ ಭಯಂಕರ ಹೆಡ್ಲೈನ್ಗಳನ್ನು ಕೊಡ್ತಾರೆ ಟ್ರಂಪ್ ಇದೇ ರೀತಿ. ಇನ್ನು ಟೆಕ್ ಲೋಕದಲ್ಲಿ ಗೂಗಲ್ ಮಹತ್ವದ ಸಾಧನೆ ಮಾಡಿದಾಗಿ ಹೇಳಿಕೊಂಡಿದೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಚಿಪ್ ಕಂಡುಹಿಡಿದಿದ್ದೀವಿ ಅಂತ ಹೇಳಿದೆ. ಈಗಿರೋ ಸೂಪರ್ ಕಂಪ್ಯೂಟರ್ಗಿಂತ ತುಂಬ ಫಾಸ್ಟಾಗಿ ಈ ಚಿಪ್ ವರ್ಕ್ ಆಗುತ್ತೆ ಅಂತ ಹೇಳಿದೆ. ಎಷ್ಟು ಗೊತ್ತಾ, ಈಗಿರೋ ಸೂಪರ್ ಕಂಪ್ಯೂಟರ್ಗಳು ತುಂಬ ಕಷ್ಟದ ಕೆಲಸವನ್ನು ಮಾಡೋಕ್ಕೆ ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ ಈ ನಂಬರ್ ಇಷ್ಟು ವರ್ಷಗಳ ಟೈಮ್ ತಗೊಳುತ್ತೆ. ಆದರೆ ಈಗ ನಾವು ಕಂಡುಹಿಡಿದಿರೋ ಚಿಪ್ ಇದೇ ಕೆಲಸವನ್ನು ಬರೀ 5 ನಿಮಿಷದಲ್ಲಿ ಮಾಡುತ್ತೆ, ಅಷ್ಟು ಫಾಸ್ಟ್ ಇದೆ ನಮ್ಮ ಚಿಪ್ ಅಂತ Google CEO Sundar Pichai social ಮೀಡಿಯಾದಲ್ಲಿ ಅನೌನ್ಸ್ ಮಾಡಿದ್ದಾರೆ. ಅಲ್ಲದೆ ಈ ಚಿಪ್ಗೆ ವಿಲೋ ಅಂತ ಹೆಸರಿಟ್ಟಿದ್ದಾರೆ. ಗೂಗಲ್ ಸಾಧನೆಗೆ ಟೆಕ್ ದಿಗ್ಗಜ ಇಲಾನ್ ಮಸ್ಕ್ ಕೂಡ ಪ್ರತಿಕ್ರಿಯಿಸಿ ವಾವ್ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಅಲ್ಲದೆ ಸ್ಪೇಸ್ ವಿಚಾರದಲ್ಲಿ ಸ್ಟಾರ್ ಶಿಪ್ನೊಂದಿಗೆ ಇಬ್ಬರು ಜೊತೆಗೂಡಿ ನಾವು ಕೆಲಸ ಮಾಡಬಹುದು ಅಂತ ಕೂಡ ಇಲಾನ್ ಮಸ್ಕ್ ಹೇಳಿದ್ದಾರೆ. ಏನೋ ಸ್ನೇಹಿತರೆ, Suttu Jagattu ಎಪಿಸೋಡ್ಗಳಲ್ಲಿ ನಿಮಗೆ ಕಳೆದ ಡಿಸೆಂಬರ್ 3ನೇ ತಾರೀಕಿನಿಂದ ಭಾರತ ಪಾಕ್ ನಡುವಿನ 1971ರ ಯುದ್ಧದ ಬಗ್ಗೆ ಡೈಲಿ ಒಂದೊಂದು ಆ ದಿನದ ಹೈಲೈಟ್ಸ್ ಮಾಹಿತಿ ಕೊಡ್ತಾ ಇದ್ವಿ. ಕಳೆದ ಎಪಿಸೋಡಲ್ಲಿ 1971ರ ಡಿಸೆಂಬರ್ 9ನೇ ತಾರೀಕು ಏನಾಯಿತು ಅಂತ ಹೇಳಿದ್ವಿ. ಈಗ ಡಿಸೆಂಬರ್ 10ನೇ ತಾರೀಕು, 1971ರ ಡಿಸೆಂಬರ್ 10ನೇ ತಾರೀಕು ಯುದ್ಧದಲ್ಲಿ ಏನಾಗಿತ್ತು ಅಂತ ನೋಡೋಣ. ಈ ದಿನ ಭಾರತಕ್ಕೆ ನಿರ್ಣಾಯಕ. ಯಾಕಂದರೆ ಒಂದು ಕಡೆ Pakistan ದ ಸೇನಾ ನೆಲೆಗಳ ಮೇಲೆ ಭಾರತದ ವಾಯುಪಡೆ ಕಂಟಿನ್ಯೂಸ್ ದಾಳಿ ಮಾಡ್ತಾ ಇತ್ತು. ಇನ್ನೊಂದು ಕಡೆ ಭಾರತದ 11ನೇ ಇನ್ವೆಂಟ್ರಿ ಡಿವಿಷನ್ ಮತ್ತು 10 ಪ್ಯಾರಾ ಸ್ಪೆಷಲ್ ಫೋರ್ಸಸ್ Pakistan ದ ಭೂಭಾಗವನ್ನು ಕಂಟ್ರೋಲಿಗೆ ತಗೊಂಡಿದ್ವು. ಎಷ್ಟು ಗೊತ್ತಾ? 4000 ಚದರ ಮೈಲುಗಳಷ್ಟು ಭೂಮಿಯನ್ನು ಭಾರತ ಸಿಂಧ್ ಪ್ರಾಂತ್ಯದಿಂದ ತನ್ನ ವಶಕ್ಕೆ ತಗೊಂಡಿತ್ತು. ಅಂದರೆ ಸಿಂಗಪುರ್ ದೇಶಕ್ಕಿಂತ 12 ಪಟ್ಟು ದೊಡ್ಡ ಭೂಭಾಗವನ್ನು ಭಾರತ ಬರೀ 5 ದಿನದಲ್ಲಿ ಕಂಟ್ರೋಲಿಗೆ ತಗೊಂಡಿತ್ತು. ಈ ಕದನದಲ್ಲಿ Pakistan ದ ಕಡೆ 36 ಸೈನಿಕರು ಪ್ರಾಣ ಕಳ್ಕೊಂಡ್ರು, 22 ಮಂದಿ ಜೀವಂತವಾಗಿ ಸೆರೆ ಸಿಕ್ಕರು. ಇನ್ನೊಂದು ಕಡೆ ಪಂಜಾಬ್ ಗಡಿಯಲ್ಲೂ ಬ್ಯಾಟಲ್ ಆಫ್ ಬಸಂಟಾರ್ ನಡೀತಾ ಇತ್ತು. ಅದು ಕಂಪ್ಲೀಟ್ ಆಗಿರಲ್ಲ. ಆದರೆ ಈ ಕದನದಲ್ಲಿ ಭಾರತೀಯ ಪಡೆಗಳಿಗೆ ಅಭೂತಪೂರ್ವ ಮೇಲ್ಗೈ ಇತ್ತು. ಈ ಕಡೆ ಪೂರ್ವ Pakistan ದಲ್ಲಿ ಎರಡನೇ ಸುತ್ತಿನ ಹಿಲ್ಲಿ ಕದನ ನಡೀತು. ವಿಶೇಷ ಅಂದ್ರೆ ಅದರಲ್ಲೂ ಭಾರತ ಮೇಲುಗೈ ಸಾಧಿಸು. ಒಟ್ಟಾರೆ 7-8 ತಿಂಗಳಿಂದ ಮಾಡಿಕೊಂಡಿದ್ದ ತಯಾರಿ ಭಾರತಕ್ಕೆ ಯಾವುದೇ ಹಿನ್ನಡೆ ಆಗೋ ಥರದ ಸಿಚುವೇಶನ್ ಸೃಷ್ಟಿ ಮಾಡಲಿಲ್ಲ. ಏನು ಡಾಕಾ ಕಡೆಗೆ ಭಾರತೀಯ ಪಡೆಗಳು ಮತ್ತಷ್ಟು ಹತ್ರ ಹತ್ರ ಬರ್ತಾ ಇದ್ರು. ಈ ನಡುವೆನೇ ಬಾಂಗ್ಲಾದಲ್ಲಿ ಮಾನವೀಯ ಬಿಕ್ಕಟ್ಟು ಸೃಷ್ಟಿಯಾಯಿತು. ಜನ ಹಸಿವು ಮತ್ತು ಅಗತ್ಯ ಸೌಲಭ್ಯಕ್ಕಾಗಿ ಒದ್ದಾಡೋ ಪರಿಸ್ಥಿತಿ ಬಂತು. ಜಾಗತಿಕವಾಗೂ ಕೂಡ ಯುದ್ಧ ನಿಲ್ಲಬೇಕು ಅನ್ನೋ ಕೂಗು ಕೇಳಿಬಂತು. ಆದರೆ ಬಾಂಗ್ಲಾವನ್ನು ಅತಂತ್ರವಾಗಿ ಮಧ್ಯಕ್ಕೆ ಬಿಡೋ ಪರಿಸ್ಥಿತಿಯಲ್ಲಿ ಭಾರತನೂ ಇರಲಿಲ್ಲ. ಅವರಿಗೆ Pakistan ದಿಂದ ಮುಕ್ತಿ ಕೊಡಿಸಲೇಬೇಕಾಗಿತ್ತು. ಹೀಗಾಗಿ ಮುಕ್ತಿ ವಾಹಿನಿ ಮತ್ತು ಭಾರತೀಯ ಪಡೆಗಳು ಪಾಕ್ ಜೊತೆಗಿನ ಯುದ್ಧವನ್ನು ಕಂಟಿನ್ಯೂ ಮಾಡ್ತಾರೆ. ಇನ್ನೊಂದು ಕಡೆ ಚೀನಾಗೆ ಅಮೆರಿಕದಿಂದ ಪ್ರೆಷರ್ ಜೋರಾಗುತ್ತೆ. ನೀವು ಮಿಲಿಟರಿ ಆಕ್ಷನ್ ತಗೊಳ್ಳಿ ಭಾರತದ ಮೇಲೆ ಅಂತ ಅಮೆರಿಕ ಒತ್ತಾಯ ಮಾಡುತ್ತೆ ಅಂತ ಚೀನಾಗೆ ಪ್ರೆಷರ್ ಹಾಕುತ್ತೆ ಅಂತ ದಾಖಲೆಗಳು ಹೇಳ್ತವೆ. ಯಾಕಂದರೆ ಟೂ ಫ್ರಂಟ್ ವಾರಲ್ಲಿ ಭಾರತವನ್ನು ಸಿಕ್ಕಾಕಿಸಿ ಬಗ್ಗಿಸ್ಬೋದು ಅಂತ. ಆದರೆ ಬುದ್ಧಿವಂತ ಚೀನಾ ಆಗ ಆ ಧೈರ್ಯ ಮಾಡಲ್ಲ. ಹೀಗಿರುವಾಗಲೇ ಭಾರತ Pakistan ಯುದ್ಧ 11ನೇ ತಾರೀಕಿಗೆ ಮುಂದುವರಿಯುತ್ತೆ. ಹಾಗಿದ್ರೆ ಡಿಸೆಂಬರ್ 11ನೇ ತಾರೀಕು ಏನಾಯಿತು, ಇದನ್ನ ಡಿಸೆಂಬರ್ 11ರ ಸುತ್ತು ಜಗತ್ತಲ್ಲಿ ನಾವು ನೋಡೋಣ. Thank you so much. ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.